ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಹೊಸ್ತಿಲಿನ ಪೂಜೆ ಬಗ್ಗೆ ಮತ್ತಷ್ಟು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮನೇಲಿ ಮಾಡಿರೋಂಥ ಬೆಳಗಿನ ಪೂಜೆ ನೀವೆಲ್ಲರೂ ನೋಡಿದ್ರಿ. ನವರಾತ್ರಿಯಲ್ಲಿ ನಾನು ಹೊಸ್ತಿಲಿನ ಪೂಜೆನ ಸಂಜೆ ಹೊತ್ತು ಮಾಡ್ತಾ ಇದ್ದೀನಿ. ಈಗ ಹೊಸ್ತಿಲಿನ ಪೂಜೆಗೆ ನಾನು ಕೂಡ ಎಲ್ಲ ಸಿದ್ಧತೆ ಮಾಡ್ಕೋತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ ಪೂಜಾ ಸಾಮಗ್ರಿನೆಲ್ಲ ಯಾವ ರೀತಿ ಜೋಡಿಸ್ಕೋಬೇಕು, ನೈವೇದ್ಯ ಏನ್ ಮಾಡಬೇಕು, ಮತ್ತೆ ಈಗ ದೀಪ ಹಚ್ಚೋದ್ರ ಬಗ್ಗೆ ತುಂಬಾನೇ ಕನ್ಫ್ಯೂಷನ್ ಇದೆ. ಹೊಸ್ಲಿನ ಪೂಜೆ ಮೊದಲು ಮಾಡಿ ಆಮೇಲೆ ಮನೆ ಒಳಗಡೆ ಪೂಜೆ ಮಾಡಬೇಕಾ, ಅಥವಾ ಮೊದಲು ಒಳಗಡೆ ಪೂಜೆ ಮಾಡಿಕೊಂಡು ಆಮೇಲೆ ಹೊಸ್ಲಿನ ಪೂಜೆ ಮಾಡಬೇಕಾ, ದೀಪ ಯಾವ ರೀತಿ ಹಚ್ಚಬೇಕು, ನೈವೇದ್ಯ ಹೇಗಿಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದು ಸೋಮವಾರ ನಾನು ಹೊಸ್ಲಿನ ಪೂಜೆ ಮಾಡಿರುವಂಥ ವಿಡಿಯೋ. ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಸೋಮವಾರ ಆಗಿದ್ದರಿಂದ ಶಿವನ ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮ ಮನೆ ಹತ್ರ ಸೋಮೇಶ್ವರ ದೇವಸ್ಥಾನ ಇದೆ, ತುಂಬಾನೇ ಚೆನ್ನಾಗಿದೆ. ಅಂದರೆ ಸ್ವಲ್ಪ ಹಳೆ ದೇವಸ್ಥಾನ ಆದರೂ ಕೂಡ ತುಂಬ ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ಶಿವ, ಪಾರ್ವತಿ ಮತ್ತು ವೀರಭದ್ರ ಸ್ವಾಮಿ ಎಲ್ಲ ದೇವರು ಕೂಡ ಇದೆ. ದೇವಸ್ಥಾನದಿಂದ ಬರುವಾಗ ದಾಸವಾಳ ಗಿಡಗಳೆಲ್ಲ ಇತ್ತು. ಅಲ್ಲಿ ಆ ಮನೆಯವರನ್ನ ಕೇಳಿಕೊಂಡು ಒಂದಷ್ಟು ದಾಸವಾಳದ ಮೊಗ್ಗುಗಳನ್ನು ತಗೊಂಡು ಬಂದಿದ್ದೆ. ಯಾಕಂದರೆ ಮಾರನೇ ದಿನ ಮಂಗಳವಾರ ಕೆಂಪು ಹೂಗಳನ್ನು ಹಾಕಿ ದೇವಿಗೆ ಪೂಜೆ ಮಾಡಬೇಕಿತ್ತು. ಕೆಂಪು ಹೂವೇ ಅಂತಲ್ಲ, ದಾಸವಾಳ ಮತ್ತು ತಾವರೆ ಹೂವನ್ನು ಹಾಕಿ ಬ್ರಹ್ಮಚಾರಿಣಿ ದೇವಿಗೆ ಪೂಜೆ ಮಾಡಬೇಕು. ಹಾಗಾಗಿ ಆ, ದಾಸವಾಳ ಹೂವನ್ನ ತಗೊಂಡು ಬಂದಿದ್ದೆ. ಹಿಂದಿನ ದಿನನೂ ಕೂಡ ಒಂದಷ್ಟು ದಾಸವಾಳ ಮೊಗ್ಗನ್ನ ನೀರಲ್ಲಿ ಹಾಕಿಟ್ಟಿದ್ದೆ, ಅದು ಅರಳಿತ್ತು. ಈ ಹೂಗಳನ್ನು ಕೂಡ ನಾಳೆಗೆ ಅರಳುತ್ತೆ, ಎರಡೂ ಕೂಡ ನನಗೆ ನಾಳೆ ಪೂಜೆಗೆ ಆಗತ್ತೆ. ಹಾಗೆ ಇವತ್ತಿನ ದಿನ ಹಸುವಿನ ತುಪ್ಪ ನೈವೇದ್ಯಕ್ಕೆ ಇಡಬೇಕಿತ್ತು. ಹಾಲಿನ ಕೆನೆ ಎಲ್ಲ ತೆಗೆದಿಟ್ಟಿದ್ದೆ, ಅದನ್ನು ಈಗ ಬೆಣ್ಣೆ ಮಾಡಿ ತುಪ್ಪ ಮಾಡ್ಕೊಳ್ತಾ ಇದ್ದೀನಿ. ನೈವೇದ್ಯಕ್ಕೂ ಆಗತ್ತೆ, ಹಾಗೆ ನನಗೆ ತುಪ್ಪದ ಬತ್ತಿ ಮಾಡ್ಕೋಬೇಕಿತ್ತು, ಅದಕ್ಕೂ ಕೂಡ ಆಗತ್ತೆ. ಪ್ರತಿ ಸಲ ನಾನು ಹೀಗೆ ಮಾಡೋದು, ಹಿಂದಿನ ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೀನಿ. ಹಾಗಾಗಿ ಇವತ್ತೇನೆ ಫ್ರೆಶ್ ಆಗಿ ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡಿ ಅದನ್ನು ನೈವೇದ್ಯಕ್ಕೂ ಇಡೋಣ, ಹಾಗೆ ಸ್ವಲ್ಪ ತುಪ್ಪದ ಬತ್ತಿನೂ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕಡಿಮೆ ಆದರೂ ಬೆಣ್ಣೆ ಚೆನ್ನಾಗಿ ಬರೋದಿಲ್ಲ, ಹಾಗಾಗಿ ನೋಡಿಕೊಂಡು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಈಗ ಬೆಣ್ಣೆ ಚೆನ್ನಾಗಿ ಬಂದಿದೆ. ಒಂದು ಎರಡು ಸಲ ಮಿಕ್ಸಿನ ರನ್ ಮಾಡಿದ್ರೆ ಸಾಕು, ಬೆಣ್ಣೆ ತುಂಬ ಚೆನ್ನಾಗಿ ತುಂಬ ಬೇಗ ಬರುತ್ತೆ. ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಚೆನ್ನಾಗಿರೋ ನೀರನ್ನ ತೊಗೊಂಡು ಅದರೊಳಗಡೆಗೆ ತೆಗೆದು ಹಾಕೋಬೇಕು. ಮೂರು ನಾಲ್ಕು ಸಲ ಚೆನ್ನಾಗಿ ತೊಳಿಬೇಕು. ಅಂದರೆ ಈ ರೀತಿ ನೀರಿನಲ್ಲೇ ಹಾಕ್ಕೊಂಡು ಕೈಯಲ್ಲಿ ಅದನ್ನು ಹೀಗೆ ತಿರುಗಿಸ್ತಾ ಇದ್ದರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾಕಂದರೆ ಹಾಲಿನ ಕೆನೆ ತೆಗೆದಿಟ್ಟಿರ್ತೀವಿ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ಸೇರಿಸಿಟ್ಟಿರ್ತೀವಿ. ಹಾಗಾಗಿ ಸ್ಮೆಲ್ ಇದ್ದರೂ ಎಲ್ಲ ಹೋಗಲಿ ಅಂಥೇಳಿ ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳೆದು ಆಮೇಲೆ ಅದನ್ನು ಕರಗಿಸಿ ತುಪ್ಪ ಮಾಡ್ಕೋಬೇಕು.
ಈ ಮಜ್ಜಿಗೆನ ಉಪಯೋಗ್ಸೋಕ್ಕಾಗಲ್ಲ, ಹಾಗಾಗಿ ಇದನ್ನು ಬೇಕಾದರೆ ಜಾಸ್ತಿ ನೀರು ಸೇರಿಸಿ ಗಿಡಗಳಿಗೆ ಹಾಕ್ಬೋದು. ತುಂಬಾ ಒಳ್ಳೆಯ ಪ್ರೋಟೀನ್ ಇರುತ್ತೆ. ಜಾಸ್ತಿ ಗಿಡ ಇದ್ದರೆ ಹಾಕ್ಬೋದು. ನಮ್ಮ ಮನೇಲಿ ಇನ್ನೂ ಈಗ ಗಿಡಗಳು ಕಡಿಮೆ ಇರೋದ್ರಿಂದ ಇದರಲ್ಲಿ ಒಂದು ಗ್ಲಾಸಷ್ಟು ಮಾತ್ರ ಮಜ್ಜಿಗೆನ ಎತ್ತಿಟ್ಕೊಂಡು ಮಿಕ್ಕಿದ್ದೆಲ್ಲ ನಾನೀಗ ಚೆಲ್ಬಿಡ್ತೀನಿ. ಮೊದಲನೇ ಸಲ ಈ ಬೆಣ್ಣೆ ತೊಳಿತೀವಲ್ಲ, ಆ ನೀರನ್ನು ಕೂಡ ಗಿಡಕ್ಕೆ ಹಾಕ್ಬೋದು, ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಅಷ್ಟೇ ಇದನ್ನೆಲ್ಲ ವೇಸ್ಟ್ ಮಾಡೋಕ್ಕೋಗಲ್ಲ, ಗಿಡಕ್ಕೆ ಹಾಕ್ತಾ ಇರ್ತೀನಿ. ಈಗ ನೋಡಿ, ಬೆಣ್ಣೆ ಚೆನ್ನಾಗಿ ತೊಳೆದಾಯಿತು, ನೀರು ಕೂಡ ಫುಲ್ ಕ್ಲೀನ್ ಆಗಿದೆ. ಈಗ ಇದನ್ನು ಕರಗೋ ಕರಗಿಸೋದಕ್ಕೆ ಇಡ್ತೀನಿ. ಹದಿನೈದು ದಿನಕ್ಕೊಂದ್ಸಲ ಈ ರೀತಿ ಮಾಡಿಕೊಂಡ್ರೆ ಸಾಕು, ನಮಗೆ ದೀಪ ಹಚ್ಚೋದಕ್ಕೆ, ದೀಪದ ಬತ್ತಿ ಮಾಡ್ಕೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಅಲ್ಲದೆ ಈ ರೀತಿ ತುಪ್ಪದಲ್ಲಿ ದೀಪ ಹಚ್ಚಿ ನೋಡಿ, ಅದ್ರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ನಾವು ಈ ರೀತಿ ದೇವ್ರ ಪೂಜೆಗಳಿಗೆ ಬಳಸುವಂಥ ತುಪ್ಪಕ್ಕೆ ಏನು ಹಾಕ್ಬಾರ್ದು. ಬೆಣ್ಣೆನ ಕರಗಿಸಿ ಹಾಗೆ ಆ ತುಪ್ಪನ ನಾವು ಸೋಸಿ ಎತ್ತಿಟ್ಕೋಬೇಕು. ನಾವು ಊಟಕ್ಕೆ ಅಂತ ಕರಗಿಸೋ ತುಪ್ಪಕ್ಕೆ ಮೆಣಸು, ಜೀರಿಗೆ, ವೀಳ್ಯದೆಲೆ ಅಥವಾ ಕರಿಬೇವು ಈ ಥರದ್ದೆಲ್ಲ ಹಾಕ್ತಾ ಇರ್ತೀವಿ. ಆದರೆ ಪೂಜೆಗೆ ಅಂತ ಮಾಡುವಂಥ ಈ ತುಪ್ಪಕ್ಕೆ ಅದನ್ನೆಲ್ಲ ಏನು ಹಾಕಬಾರ್ದು. ಬೇಕಿದ್ರೆ ಒಂದು ತುಳಸಿ ದಳನ ಹಾಕೋಬೋದು, ಅದನ್ನು ಹಾಕಿ ಕರಗಿಸ್ಬೋದು. ಇಲ್ದಿದ್ರೆ ಬರೀ ಬೆಣ್ಣೆನ ಕರಗಿಸಿ ತುಪ್ಪ ಮಾಡಿ ಇಟ್ಕೋಬೇಕು. ಬೇಗನೆ ಆಗ್ಬಿಡತ್ತೆ. ಆದರೆ ಅವಾಗವಾಗ ಈ ರೀತಿ ಕೈ ಆಡಿಸಿ ನೋಡ್ಕೊಳ್ತಾ ಇರಬೇಕು, ಅದು ತಳ ಹಿಡಿದೇ ಇರೋ ಹಾಗೆ. ಹಾಗೆ ಇನ್ನೊಂದು ಕಡೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಇವತ್ತು ಸ್ವಲ್ಪ ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಸಂಜೆ ನೈವೇದ್ಯಕ್ಕೆ ಪಾಯಸ ಮತ್ತು ಹಸುವಿನ ತುಪ್ಪನ ನೈವೇದ್ಯಕ್ಕೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನೊಂದು ಕಡೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ತುಪ್ಪ ಅಂತೂ ಆಯಿತು ನೋಡಿ, ಅದನ್ನು ಈಗ ಸೋಸಿ ಇಟ್ಕೊಳ್ತಾ ಇದ್ದೀನಿ. ಈ ಗ್ಲಾಸಲ್ಲಿ ಮುಕ್ಕಾಲು ಗ್ಲಾಸಷ್ಟು ತುಪ್ಪ ಬಂದಿದೆ. ಹೆಚ್ಚು ಕಡಿಮೆ ಇಪ್ಪತ್ತು ದಿನಕ್ಕೆ ಆಗುವಷ್ಟು ತುಪ್ಪದ ಬತ್ತಿನ ಇದರಲ್ಲಿ ಮಾಡ್ಕೋಬಹುದು. ಈಗ ಮೊದಲು ಒಂದು ಸ್ವಲ್ಪ ತುಪ್ಪ ನೈವೇದ್ಯಕ್ಕೆ ಎತ್ತಿಟ್ಬಿಡ್ತೀನಿ, ಮಿಕ್ಕಿದೆಲ್ಲನೂ ಕೂಡ ತುಪ್ಪದ ಬತ್ತಿನ ಮಾಡ್ಕೊಳ್ತೀನಿ. ನಾನಿವತ್ತು ಪಾಯಸ ಮಾಡೋದಕ್ಕೆ ನೈಲಾನ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಅಂದರೆ ಸಾಬುದಾನ ಅಂತ ಹೇಳ್ತೀವಲ್ಲ, ಅದು ತುಂಬ ಸಣ್ಣದಾಗಿ ಸಕ್ಕರೆ ಥರ ಇರುತ್ತೆ. ಎರಡು ಸ್ಪೂನ್ ಇದೇ ತುಪ್ಪನ ಹಾಕಿ ಅದು ಬಿಸಿ ಆದಮೇಲೆ ಈ ಅರ್ಧ ಕಪ್ಪಷ್ಟು ನೈಲಾನ್ ಸಬ್ಬಕ್ಕಿನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಎರಡು ಗ್ಲಾಸ್ ನೀರನ್ನ ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ರೆ ಸಾಕು. ಒಂದು ವಿಸಿಲ್ ಬಂದರೆ ಸಾಕು, ಈ ಸಬ್ಬಕ್ಕಿ ಚೆನ್ನಾಗಿ ಬೆಂದಿರುತ್ತೆ. ಆಮೇಲೆ ಇದನ್ನು ಹಾಲಿನ ಜೊತೆ ಸೇರಿಸ್ಕೊಂಡು ಸಕ್ಕರೆ, ಬಾದಾಮಿ ಪೌಡ್ರು ಹಾಕಿ ಇದೇ ತುಪ್ಪದಲ್ಲೇ ದ್ರಾಕ್ಷಿ ಗೋಡಂಬಿನ ಫ್ರೈ ಮಾಡಿ ಹಾಕ್ಬಿಟ್ರೆ ಸಬ್ಬಕ್ಕಿ ಪಾಯಸ ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ನೀರು ಯಾವುದೇ ಅಳತೆ ಇಲ್ಲ, ಅಂದಾಜು ಮೇಲೆ ಒಂದು ಎರಡು ಗ್ಲಾಸ್ ನೀರು ಹಾಕ್ಕೊಂಡ್ರೆ ಸಾಕು. ಒಂದೇ ಒಂದು ವಿಸಿಲ್ ಬಂದರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ನಾವು ಹಾಗೆ ಪಾತ್ರೆನಲ್ಲಿ ಬೇಯಿಸ್ತೀವಿ ಅಂದರೆ ತುಂಬ ನಿಧಾನ ಆಗುತ್ತೆ. ಇಲ್ಲ ಅಂದರೆ ಒಂದು ಎರಡು ಗಂಟೆ ಮೊದಲೇ ಅದನ್ನು ನೆನೆಸಿಟ್ಟಿದ್ರೆ ನಾವು ಹಾಗೆ ಪಾತ್ರೆನಲ್ಲೂ ಕೂಡ ಬೇಯಿಸ್ಕೋಬೋದು. ನೈವೇದ್ಯ ಎಲ್ಲ ರೆಡಿ ಆಯಿತು. ಈಗ ಇದನ್ನೆಲ್ಲ ಕಪ್ಪಲ್ಲಿ ಹಾಕಿ ಎತ್ತಿಟ್ಟು ಹೊಸ್ಲಿನ ಪೂಜೆಗೆ ರೆಡಿ ಮಾಡ್ಕೋಬೇಕು. ಅದಕ್ಕಿಂತ ಮೊದಲು ಮನೆಯೆಲ್ಲ ಇನ್ನೊಂದ್ಸಲ ಕಸ ಗುಡಿಸಿ ನಾನು ಕೂಡ ಕೈಕಾಲು ಮುಖ ತೊಳ್ಕೊಂಡು ಬರಬೇಕು. ಮತ್ತೆ ರೆಡಿಯಾಗಿ ಬಂದು ಹೊಸ್ಲಿನ ಪೂಜೆಗೆ ಪೂಜಾ ಸಾಮಗ್ರಿಗಳೆಲ್ಲನೂ ಕೂಡ ಜೋಡಿಸ್ಕೊಳ್ಬೇಕು. ತುಪ್ಪದ ಬತ್ತಿಗಳಲ್ಲೂ ಸುಮಾರು ವಿಧ ಇರುತ್ತೆ. ಕೆಲವು ದಪ್ಪ ಇರುತ್ತೆ, ಕೆಲವು ಸಣ್ಣ ಇರುತ್ತೆ. ತುಂಬ ಸಣ್ಣ ಅಂದರೆ ಹೂ ಬತ್ತಿ ಅಂತ ಹೇಳ್ತಾರೆ, ಆ ಥರದ್ದಿರುತ್ತೆ. ಆ ಥರ ಆ ರೀತಿ ಸಣ್ಣ ಬತ್ತಿ ಇದ್ದರೆ ಅದನ್ನು ಎರಡೆರಡು ಬತ್ತಿಯನ್ನು ಒಂದು ದೀಪದಲ್ಲಿಟ್ಟು ಹಚ್ಬೋದು. ಈ ರೀತಿ ದಪ್ಪ ಇರುವಂಥ ಬತ್ತಿಗಳನ್ನು ಒಂದು ದೀಪದಲ್ಲಿ ಒಂದೇ ಬತ್ತಿ ಹಚ್ಬೋದು, ಅಥವಾ ಒಂದೇ ದೀಪದಲ್ಲಿ ಎರಡು ಬತ್ತಿಯನ್ನು ಇಟ್ಟು ಕೂಡ ಹಚ್ಬೋದು. ನಾವು ಪ್ರತಿದಿನ ಹಚ್ಚುವಂಥ ದೀಪಗಳಿಗೆ ಎರಡು ಬತ್ತಿ ಹಾಕಬೇಕು. ಆದರೆ ತುಪ್ಪದ ಬತ್ತಿಗೆ ಏನು ಲೆಕ್ಕ ಇಲ್ಲ, ಒಂದು ಅಥವಾ ಎರಡು ಬತ್ತಿಗಳನ್ನು ಇಟ್ಟು ಹಚ್ಬೋದು. ನೈವೇದ್ಯ ರೆಡಿ ಆಯಿತು. ದೇವ್ರ ಮನೆಯಲ್ಲಿ ಒಂದು ಮತ್ತು ಹೊಸ್ಲತ್ರ ಒಂದು ಇಡೋದಕ್ಕೆ ಎರಡು ಸಪ್ರೇಟ್ ಸಪ್ರೇಟಾಗಿ ಕಪ್ಗಳಲ್ಲಿ ಹಾಕಿಡ್ತಾ ಇದ್ದೀನಿ. ಇನ್ನೊಂದು ಕಪ್ಪಲ್ಲಿ ತುಪ್ಪ ಹಾಕಿ ಇಟ್ಟಿದ್ದೀನಿ. ತುಪ್ಪ ಮತ್ತು ಒಂದು ಗ್ಲಾಸ್ ಪಾಯಸ ದೇವ್ರ ಮನೇಲಿ ಇಡ್ತೀನಿ. ಇನ್ನೊಂದು ಕಪ್ಪಲ್ಲಿ ಹಾಕಿರೋದು ಹೊಸ್ಲತ್ರ ನೈವೇದ್ಯ ಮಾಡೋದಕ್ಕೆ. ನಾನು ನವರಾತ್ರಿಲಿ ಪ್ರತಿದಿನ ಬೆಲ್ಲದ ದೀಪ ಹಚ್ತೀನಿ ಮನೆಯಲ್ಲೇ. ಹಾಗಾಗಿ ಈ ರೀತಿ ಸಣ್ಣ ಬೆಲ್ಲದ ಅಚ್ಚನ್ನು ತರಿಸ್ಕೊಂಡಿದ್ದೆ. ನಿಮಗೆ ಆನ್ಲೈನಲ್ಲಿ ಸಿಗುತ್ತಾ ನೋಡಿ, ಯಾಕಂದರೆ ಕೆಲವು ಕಡೆ ಈ ರೀತಿ ಬೆಲ್ಲದ ಅಚ್ಚುಗಳು ಸಿಗೋದಿಲ್ಲ. ನಾನು ನಮ್ಮ ಹಳೆ ಏರಿಯಾದಲ್ಲೇ ತರಿಸ್ಕೊಂಡಿದ್ದು, ಈ ಕಡೆ ಕೂಡ ಈ ಬೆಲ್ಲದ ಅಚ್ಚು ಸಿಗೋದಿಲ್ಲ. ಈ ಚಿಕ್ಕ ಪ್ಲೇಟ್ಗೆ ಇದು ಕರೆಕ್ಟಾಗಿ ಹಿಡಿಯುತ್ತೆ. ಹಾಗಾಗಿ ಈ ಪ್ಲೇಟನ್ನು ದೀಪ ಹಚ್ಚೋದಕ್ಕೆ ಅಂತ ಇಟ್ಟಿದ್ದೀನಿ. ಈಗ ಬೆಲ್ಲದ ಅಚ್ಚುಗಳನ್ನ ರೆಡಿ ಮಾಡಿಕೊಂಡು ದೀಪ ಹಚ್ತೀನಿ. ನೀವು ಕೂಡ ಈ ರೀತಿ ಮನೆಯಲ್ಲೇ ದೀಪಾರಾಧನೆ ಮಾಡ್ಬೋದು. ದೇವಸ್ಥಾನದಲ್ಲೂ ಕೂಡ ದೀಪಗಳನ್ನು ಹಚ್ಬೋದು. ಮನೇಲಿ ನಾವು ದೀಪ ಹಚ್ಚೋದ್ರಿಂದ ಅಕ್ಕಿ ಬೆಲ್ಲ ಎಲ್ಲ ಏನು ಮಾಡೋದು? ಈಗ ನಾವು ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿಗಳಲ್ಲಿ ಮತ್ತು ಮಂಗಳವಾರ ಆಂಜನೇಯ ಸ್ವಾಮಿಗೆ ಅಂತ ಪ್ರಾರ್ಥನೆ ಮಾಡಿಕೊಂಡು ದೀಪ ಹಚ್ತಾನೆ ಇರ್ತೀವಿ. ಅಕ್ಕಿ ಬೆಲ್ಲ ಎಲ್ಲ ತುಂಬಾ ಇದೆ, ಅದನ್ನೆಲ್ಲ ಏನು ಮಾಡೋದು, ಎಷ್ಟು ಅಂತ ಸ್ವೀಟ್ ಮಾಡ್ಕೊಂಡು ತಿನ್ನೋದು ಅಂತ ಕೂಡ ಪ್ರಶ್ನೆ ಕೇಳಿದ್ರಿ. ಈ ರೀತಿ ಅನ್ನೋರು ದೇವಸ್ಥಾನದಲ್ಲಿ ದೀಪ ಹಚ್ಚೋದು ತುಂಬ ಒಳ್ಳೆಯದು. ನಾವು ಮನೆಯಲ್ಲೇ ದೀಪ ಹಚ್ಚಲಿ ಅಥವಾ ದೇವಸ್ಥಾನದಲ್ಲೇ ದೀಪ ಹಚ್ಚಿದ್ರು ಕೂಡ ನಮಗೆ ಏನು ಕೊಡಬೇಕು, ನಾವು ಏನು ಪ್ರಾರ್ಥನೆ ಮಾಡ್ಕೊಂಡಿರ್ತೀವೋ, ನಾವು ಏನು ಬೇಡಿಕೆ ಇಟ್ಟಿರ್ತೀವೋ ಅದು ಖಂಡಿತ ಈಡೇರುತ್ತೆ. ದೇವಸ್ಥಾನದಲ್ಲಿ ಹಚ್ಚೋದ್ರಿಂದ ಆ ಬೆಲ್ಲ ಮತ್ತು ಅಕ್ಕಿನ ನಾವು ಅಲ್ಲೇ ಬಿಟ್ಟು ಬರ್ತೀವಿ, ಅವರು ಅದನ್ನು ಪ್ರಸಾದಕ್ಕೆ ಉಪಯೋಗಿಸ್ಕೊಳ್ತಾರೆ. ಮನೇಲಿ ಈ ದೀಪ ಹಚ್ಚಿದ್ರೆ ಅದನ್ನು ನಾವೇ ಉಪಯೋಗಿಸ್ಬೇಕು, ಏನಾದರೂ ಸ್ವೀಟ್ ತಿಂಡಿಗಳನ್ನ ಮಾಡ್ಕೊಂಡು ತಿನ್ನಬೇಕು. ಈಗ ಹೊಸ್ಲಿನ ಪೂಜೆಗೆ ಎಲ್ಲ ಪೂಜಾ ಸಾಮಗ್ರಿಗಳನ್ನ ಜೋಡಿಸ್ಕೊತಾ ಇದ್ದೀನಿ. ಒಂದು ತಟ್ಟೆನಲ್ಲಿ ಈ ರೀತಿ ಅರಿಶಿನ, ಕುಂಕುಮ, ಗಂಧ, ಎಲೆ, ಅಡಿಕೆ, ಗಂಟೆ ಮತ್ತು ಕರ್ಪೂರದ ಆರತಿ, ನೈವೇದ್ಯ, ಬಾಳೆಹಣ್ಣು, ಊದ್ಬತ್ತಿ, ಕರ್ಪೂರ ಎಲ್ಲನೂ ಕೂಡ ಜೋಡಿಸಿಟ್ಕೋಬೇಕು. ಇದನ್ನೆಲ್ಲ ಜೋಡಿಸಿ ರೆಡಿ ಮಾಡಿ ಇಟ್ಟು ಹೊಸಲಿಗೆ ಬೆಳಗ್ಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಹಾಕಿ ಹೂವಿಟ್ಟು ಪೂಜೆ ಮಾಡಿರ್ತೀವಿ. ಸಂಜೆಗೆ ಇನ್ನೊಂದು ಸಲ ಹೊಸಲಿನ ಮುಂಭಾಗದಲ್ಲಿ ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಅಲ್ಲಿ ರಂಗೋಲಿ ಹಾಕಿ. ಬೆಳಗ್ಗೆ ಹಾಕಿರೋ ರಂಗೋಲಿ ಚೆನ್ನಾಗೇ ಇದೆ ಅಂದರೆ ಪರವಾಗಿಲ್ಲ, ಅದನ್ನು ಬಟ್ಟೆಯಿಂದ ಒರೆಸಿ ತೆಗೆದು ಸಂಜೆ ಇನ್ನೊಂದು ಸಲ ರಂಗೋಲಿ ಹಾಕಬೇಕು. ಮತ್ತು ಹೂಗಳು ಚೆನ್ನಾಗಿದ್ದರೆ ಅದನ್ನೇ ಇಟ್ಬಿಡಿ, ಅಥವಾ ಸ್ವಲ್ಪ ಬಾಡ್ದಂಗಿದೆ ಅಂದರೆ ಆ ಹೂವನ್ನೆಲ್ಲ ತೆಗೆದು ಚೆನ್ನಾಗಿರೋ ಹೂವನ್ನ ಇಡಬೇಕು. ಒಂದೊಂದೇ ಹೂವಿಟ್ಟರೂ ಪರವಾಗಿಲ್ಲ, ಚೆನ್ನಾಗಿರೋ ಹೂವನ್ನ ಇಡಬೇಕು. ಆಮೇಲೆ ಎರಡು ದೀಪಗಳನ್ನ ರೆಡಿ ಮಾಡಿ ಇಡಬೇಕು. ಮಣ್ಣಿನ ದೀಪನಾದರೂ ಹಚ್ಬೋದು, ಹಿತ್ತಾಳೆ ದೀಪ, ಬೆಳ್ಳಿ ದೀಪನ ಹಚ್ಬೋದು. ಇಷ್ಟೆಲ್ಲ ನೀವು ರೆಡಿ ಮಾಡಿದ್ಮೇಲೆ ಮೊದಲು ತುಳಸಿ ಹತ್ರ ದೀಪ ಹಚ್ಚಿ, ಆಮೇಲೆ ಹೊಸ್ಲತ್ರ ದೀಪಗಳು ಹಚ್ಚಿ, ಮತ್ತೆ ಒಳಗಡೆ ಹೋಗಿ ದೇವ್ರ ಮನೇಲಿರೋ ದೀಪಗಳನ್ನೆಲ್ಲ ಹಚ್ಚಿಬಿಟ್ಟು ನೀವೇನು ಪೂಜಾ ಸಾಮಗ್ರಿ ಎಲ್ಲ ರೆಡಿ ಮಾಡಿಟ್ಟಿದ್ದೀರಲ್ಲ ಅದನ್ನು ಎತ್ಕೊಂಡು ಹೊರಗಡೆ ಬರಬೇಕು. ಹೊಸ್ಲತ್ರ ಅದನ್ನೆಲ್ಲ ಇಟ್ಟು ನೈವೇದ್ಯ ಎಲ್ಲನೂ ಕೂಡ ಅಷ್ಟೇ ನೆಲದ ಮೇಲೆ ಇಡಬೇಡಿ, ಒಂದು ಪ್ಲೇಟ್ ಮೇಲೆ ಇಡಬೇಕು. ಇದನ್ನೆಲ್ಲ ಜೋಡಿಸಿ ಆದಮೇಲೆ ಆ ತಾಯಿ ಮಹಾಲಕ್ಷ್ಮಿ ಮತ್ತು ದುರ್ಗಾದೇವಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾನು ನವರಾತ್ರಿಯಲ್ಲಿ ಹೊಸಲು ಪೂಜೆನ ಮಾಡ್ತಾ ಇದ್ದೀನಿ. ಒಂಬತ್ತು ದಿನ ಅಥವಾ ನೀವು ಎಷ್ಟು ದಿನ ಸಂಕಲ್ಪ ಮಾಡ್ಕೊಳ್ತೀರೋ ಅಷ್ಟು ದಿನ ನಿರ್ವಿಘ್ನವಾಗಿ ಪೂಜೆ ಮಾಡೋ ಹಾಗೆ ನನಗೆ ಅನುಕೂಲ ಮಾಡಿಕೊಡಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಆ ಕಡೆ ಈ ಕಡೆ ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ಅಂತ ಮೂರೂ ದೇವಿಯನ್ನು ನೆನೆಸ್ಕೊಂಡು ಬೊಟ್ಟಿಡಬೇಕು. ಮೊದಲು ಗಂಧ, ಅದ್ರ ಮೇಲೆ ಅರಿಶಿಣ, ಅದ್ರ ಮೇಲೆ ಕುಂಕುಮ ಇಟ್ಟು ಆನಂತರ ಊದ್ಬತ್ತಿ ಬೆಳಗಿ ನೈವೇದ್ಯ ಏನಿಟ್ಟಿರ್ತೀರೋ ಅದನ್ನು ತೋರಿಸ್ಬೇಕು. ಎಲೆ ಅಡಿಕೆ ತೊಟ್ಟು ಮತ್ತು ತುದಿಯನ್ನು ಮುರಿದು ಕರ್ಪೂರದ ಆರತಿ ಬೆಳಗಬೇಕು. ಕರ್ಪೂರ ಬೆಳಗ್ಗೆ ಆದಮೇಲೆ ಹೊಸ್ಲನ್ನು ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಕರ್ಪೂರ ಪೂರ್ತಿಯಾಗಿ ಉರಿಯೋವರೆಗೂ ಅಲ್ಲೇ ಇರಬೇಕು. ಆ ನಂತರ ಅದನ್ನೆಲ್ಲನೂ ಕೂಡ ತೆಗೆದು ತಟ್ಟೆನಲ್ಲಿ ಜೋಡಿಸ್ಕೊಂಡು ಒಳಗಡೆ ಬನ್ನಿ. ಯಾಕೆ ಅಂದರೆ ನೈವೇದ್ಯ ಇಟ್ಟ ಮೇಲೆ ಆ ಕಡೆ ಈ ಕಡೆ ದಾಟ್ಕೊಂಡು ಓಡಾಡಬಾರ್ದು, ಹಾಗಾಗಿ ಹೇಳ್ತಾ ಇದ್ದೀನಿ. ಕರ್ಪೂರ ಉರಿಯೋವರೆಗೂ ಅಲ್ಲೇ ಇದ್ದು ಆಮೇಲೆ ಅದನ್ನೆಲ್ಲ ತೆಗೆದು ನೀವು ತಟ್ಟೆನಲ್ಲಿ ಜೋಡಿಸ್ಕೊಂಡು ಒಳಗಡೆ ಬಂದು ನೀವು ಪೂಜೆನ ಶುರು ಮಾಡ್ಕೋಬೇಕು. ಕೆಲವು ಸಲ ನಾನು ಏನೋ ಹೇಳಿರ್ತೀನಿ, ನೀವೇನೋ ಅರ್ಥ ಮಾಡ್ಕೊಂಡಿರ್ತೀರ, ಹಾಗಾಗಿ ಬಿಡಿಸಿ ವಿವರವಾಗಿ ಹೇಳ್ತಾ ಇದ್ದೀನಿ. ಹೊಸ್ಲಿಂದ ಪೂಜೆ ಮಾಡಿಕೊಂಡು ಒಳಗಡೆ ಹೋಗಬೇಕು. ಈ ಪೂಜೆನ ಬೆಳಗ್ಗೆನೂ ಮಾಡಬಹುದು, ಸಂಜೆನೂ ಮಾಡಬಹುದು. ಸಂಜೆ ಮಾಡೋದೇ ತುಂಬ ಒಳ್ಳೆಯದು ಅಂತ ನಾನು ಅನ್ಕೊಳ್ತೀನಿ. ನವರಾತ್ರಿ ಅಲ್ವಾ, ಹಾಗಾಗಿ ಸಂಜೆ ಹೊತ್ತು ಪೂಜೆ ಮಾಡೋದೇ ಒಳ್ಳೆಯದು. ಕೆಲ್ಸಕ್ಕೆ ಹೋಗೋರು ಸಂಜೆ ಹೊತ್ತು ಬಂದು ಮಾಡೋದಕ್ಕಾಗಲ್ಲ ಅನ್ನೋರು ಬೆಳಗ್ಗೆನೇ ಮಾಡಬಹುದು. ನೀವು ದೇವ್ರಿಗೆ ಇಡೋದಕ್ಕೆ ಏನು ನೈವೇದ್ಯ ಮಾಡ್ತೀರೋ ಅದನ್ನೇ ಹೊಸ್ಲು ಪೂಜೆಗೂ ಕೂಡ ಇಡ್ಬೋದು. ಬೆಳಗ್ಗೆ ಸಿಂಪಲ್ ಆಗಿ ಹಾಲು ಸಕ್ಕರೆ ಇಟ್ಟು ಪೂಜೆ ಮಾಡಿದ್ದೆ. ಈಗ ಸಂಜೆ ನೈವೇದ್ಯ ಮಾಡಿಟ್ಟು ಹೊಸ್ಲು ಪೂಜೆ ಎಲ್ಲ ಮಾಡಿ ಈ ರೀತಿ ಪೂಜೆ ಮಾಡಿದ್ದೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?